ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆಯ ಬಳಿಕ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿದೆ. ಕರ್ನಾಟಕದ ಋತ್ವಿಜರು ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಬಂದಿರುವ ವೈದಿಕರ ನೇತೃತ್ವದಲ್ಲಿ ಮಂಡಲ ಪೂಜೆ ನೆರವೇರಿಸಲಾಗುತ್ತಿದೆ. ಆ ಪ್ರಯುಕ್ತ ತತ್ವಹೋಮ, ರಾಮತಾರಕ ಮಹಾಯಜ್ಞ, ಕೂಷ್ಮಾಂಡ ಹೋಮ, ರಾಕ್ಷೋಘ್ನ ಹೋಮಗಳು ನಡೆದವು. ರಾಮಾಯಣ ಸಹಿತ ವೇದ ಪಾರಾಯಣಗಳು, ಕಲಶಾರಾಧನೆ, ಕಲಶಾಭಿಷೇಕ ಸಹಿತ ಪ್ರಸನ್ನ ಪೂಜೆ ಇತ್ಯಾದಿಗಳು ಸಂಪನ್ನಗೊಂಡವು. ಪೇಜಾವರ ಶ್ರೀಗಳ ಮಾರ್ಗದರ್ಶನದಲ್ಲಿ ಮುಂದಿನ ನಲವತ್ತ ಏಳು ದಿನಗಳ ಕಾಲ ಹೇಮಂಡಲ ಪೂಜೆಯು ಕೂಡ ಮುಂದುವರೆಯಲಿದೆ.
ಹಂತ ಪ್ರಜಾಪತಯೇ ಸ್ವಾಹ ಪರಮೇಷ್ಠಿನೇ ಸ್ವಾಹ ಯಥಾ ಕೋಪಶ್ಚ ತಧಾರಃ ಸಹಸ್ರ ಗಾವೋ ಹಿರಣ್ಯಂ ಧನಮನ್ಯಮಾನಗಂ ಸರ್ವೇಷಾಗ್ಯಶ್ರಿಯೈ ಸ್ವಾಹ. ಶ್ರಿಯಂ ಚ ಲಕ್ಷ್ಮೀಂ ಚ ಪುಷ್ಪಂ ಚ ಕೀರ್ತಿಂ ಚಾನುಗೃಹ್ಣತಾಂ ಬ್ರಹ್ಮಣ್ಯಂ ಬಹುಪುತ್ರತಾಂ ಶ್ರದ್ಧಾ ಮೇಧೇ ಪ್ರಜಾಸ್ವಂ ದದಾತು ಸ್ವಾಹ. ತಿಲಾ ಕೃಷ್ಣಾಸ್ತಿಲಾ ಶ್ವೇತಾಸ್ತಿಲಾಃ ಸೌಮ್ಯಾಪಶಾನುಗಾಃ ತಿಲಾಃ ಪುನಂತು ಮೇ ಪಾಪಂ ಯತ್ಕಿಂಚಿಲಿತಂ ಯತ್ಕಿಂಚಿದ್ದುರಿತಂ ಮಯಿ ಸ್ವಾಹ. ಚೋರಸ್ಯ ಓಂ ತದ್ಬ್ರಹ್ಮ ಓಂ ತದ್ವಾಯುಃ ಓಂ ತದಾತ್ಮ ಓಂ ತತ್ಸತ್ಯಂ ಓಂ ತತ್ಸರ್ವಂ ಓಂ ತತ್ಪುರೋರ್ನಮಃ.